ಬರಗಾಲ ಇದ್ದರೂ ಕೂಡ ಬೆಳಗಾವಿಯ ಈ ರೈತ ಸೆಣಬನ್ನ ಬೆಳೆಯುವ ಮೂಲಕ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುವ ಕೆಲಸಕ್ಕೆ ಮುಂದಾಗಿದ್ದಾನೆ. ಮುಂಚೆಯಿಂದಲೂ ಕೂಡ ಸಾವಯವ ಕೃಷಿಯನ್ನ ನಂಬಿಕೊಂಡು ಬದುಕ್ತಾ ಇರುವ ಈ ಒಬ್ಬ ರೈತ ಬೇರೆ ರೈತರಿಗೆ ಉತ್ತಮ ಎಕ್ಸಾಂಪಲ್ ಅಥವಾ ಐಡಿಯಲ್ ಆಗಿದ್ದಾನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೆಳಗಾವಿಯಲ್ಲಿ ಭೂಮಿಯ ಫಲವತ್ತತೆಗೆ ಸರಳ ವಿಧಾನವನ್ನು ಅಳವಡಿಸಿಕೊಳ್ತಾ ಇದ್ದಾರೆ. ಸೆಣಬು ಬೆಳೆಯುವತ್ತ ಮುಖ ಮಾಡಿದ್ದಾರೆ ರೈತರು. ಇನ್ನು ಕೇವಲ ನಲವತ್ತಾರು ದಿನಗಳ ಬೆಳೆಯಾಗಿದೆ. ಇದರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತೆ, ಬೇರೆ ಬೆಳೆ ಬೆಳೆಯೋದಕ್ಕೆ ಸಹಾಯಕವಾಗುತ್ತೆ ಅಂತ ಈ ರೈತ ಹೇಳ್ತಾನೆ. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯಗಳಲ್ಲಿ ಬೆಳೆ ಕಾಣ್ತಾ ಇದೆ, ಸೆಣಬು ಇದು ನೀವು ನೋಡ್ತಾ ಇರೋದು. ಭೂಮಿಯ ಫಲವತ್ತತೆ ಹೆಚ್ಚಿಸೋದಿಕ್ಕೆ ಬೆಳಗಾವಿಯ ರೈತ ಸೆಣಬು ಬೆಳೆಯನ್ನ ತನ್ನದಾಗಿಸಿಕೊಂಡಿದ್ದಾನೆ. ಅಥಣಿ ತಾಲೂಕಿನ ನದಿ ಇಂಗಳಗಾಂವ್ ಗ್ರಾಮದ ಧನ್ಪಾಲ್ ಚನ್ನಗೌಡ್ರ ಎಂಬುವವರು ತಮ್ಮ ಒಂದು ಎಕರೆ ಭೂಮಿಯಲ್ಲಿ ಸೆಣಬು ಬೆಳೆದು ಸಾವಯವ ಕೃಷಿಯನ್ನ ಅಳವಡಿಸಿಕೊಂಡಿದ್ದಾರೆ. ಇದರಿಂದ ಸೆಣಬು ಬೆಳೆಯುವತ್ತ ಮುಖ ಮಾಡಿದ ರೈತರು ಧನ್ಪಾಲ್ ಚನ್ನಗೌಡ್ರ ಹಿಂದಿನಿಂದಲೂ ಕೂಡ ತಮ್ಮ ಕೃಷಿಯಲ್ಲಿ ಸಾವಯವ ಪದ್ಧತಿಯನ್ನ ಅಳವಡಿಕೆ ಮಾಡ್ಕೊಂಡು ಬಂದಿರುವಂತದ್ದು. ಈ ಕಾರಣಕ್ಕಾಗಿ ಅವರ ಜಮೀನು ಸಾಕಷ್ಟು ಫಲವತ್ತತೆಯಿಂದ ಕೂಡಿದೆ. ಇನ್ನು ಈ ಸೆಣಬು ಬೀಜವನ್ನ ತಾಲೂಕಿನ ಉಗಾರ್ ಪಟ್ಟಣದಿಂದ ಪ್ರತಿ ಕೆಜಿಗೆ ಎಂಬತ್ತು ರೂಪಾಯಿಯಂತೆ ಇಪ್ಪತ್ತು ಕೆಜಿ ಬೀಜವನ್ನ ತಂದು ಒಂದು ಎಕರೆ ಭೂಮಿಯಲ್ಲಿ ಬಿತ್ತನೆ ಮಾಡಿ ಉತ್ತಮ ಬೆಳೆಯನ್ನ ಪಡೆದುಕೊಳ್ಳೋದಷ್ಟೇ ಅಲ್ಲದೆ ತಮ್ಮ ಜಮೀನಿಗೂ ಕೂಡ ಒಂದ್ ರೀತಿ ನರಿಶ್ಮೆಂಟ್ ಕೊಟ್ಟ ಹಾಗಿದೆ.